ಎಲ್ಲರಿಗೂ ಇಂದಿನ ಶುಭೋದಯಗಳು. GanakaRanga Dharwad ಇವರು ಬುದ್ಧ ಪೂರ್ಣಿಮೆಯ ಅಂಗವಾಗಿ ಆಯೋಜನೆ ಮಾಡಿರುವಂತಹ ಕವನ ರಚನಾ ಸ್ಪರ್ಧೆ, ವಿಷಯ ಬುದ್ಧ ಪೂರ್ಣಿಮೆ. ನನ್ನ ಸ್ವರಚಿತ ಕವನದ ಶೀರ್ಷಿಕೆ ಏಷ್ಯಾದ ಬೆಳಕು. ಬುದ್ಧಂ ಶರಣಂ ಗಚ್ಛಾಮಿ, ಧಮ್ಮಂ ಶರಣಂ ಗಚ್ಛಾಮಿ, ಸಂಘಂ ಶರಣಂ ಗಚ್ಛಾಮಿ. ಏಷ್ಯಾದ ಬೆಳಕು ಬುದ್ಧನಂತೆ ನಾವು ಜಗದಿ ಶಾಂತಿಯ ನೀಡೋಣ. ಶುದ್ಧ ಮನದಲ್ಲಿ ಬುದ್ಧನಂತೆ ನಾವು ಎಲ್ಲರೂ ಒಂದೇ ಎನ್ನೋಣ. ಏಷ್ಯಾದ ಬೆಳಕು ಬುದ್ಧನಂತೆ ನಾವು ಜಗದಿ ಶಾಂತಿಯ ನೀಡೋಣ. ಶುದ್ಧ ಮನದಲ್ಲಿ ಬುದ್ಧನಂತೆ ನಾವು ಎಲ್ಲರೂ ಒಂದೇ ಎನ್ನೋಣ. ಏಷ್ಯಾದ ಬೆಳಕು ಬುದ್ಧನಂತೆ ನಾವು ಜಗದಿ ಶಾಂತಿಯ ನೀಡೋಣ. ಶುದ್ಧ ಮನದಲ್ಲಿ ಬುದ್ಧನಂತೆ ನಾವು ಎಲ್ಲರೂ ಒಂದೇ ಎನ್ನೋಣ. ಅಳುವ ಮನಕ್ಕೆ ನಾವು ಕರುಣೆಯ ತೋರಿ ಶಾಂತಿಯ ಮಾರ್ಗವ ನೀಡೋಣ. ಅಳುವ ಮನಕ್ಕೆ ನಾವು ಕರುಣೆಯ ತೋರಿ ಶಾಂತಿಯ ಮಾರ್ಗವ ನೀಡೋಣ. ಕತ್ತಲ ಜಗಕ್ಕೆ ಕಾರಣ ತಿಳಿಸಿ ಶಾಂತಿಯ ಬೆಳಕ ಚೆಲ್ಲೋಣ. ಕತ್ತಲ ಜಗಕ್ಕೆ ಕಾರಣ ತಿಳಿಸಿ ಶಾಂತಿಯ ಬೆಳಕ ಚೆಲ್ಲೋಣ. ಏಷ್ಯಾದ ಬೆಳಕು ಬುದ್ಧನಂತೆ ನಾವು ಜಗದಿ ಶಾಂತಿಯ ನೀಡೋಣ. ಶುದ್ಧ ಮನದಲ್ಲಿ ಬುದ್ಧನಂತೆ ನಾವು ಎಲ್ಲರೂ ಒಂದೇ ಎನ್ನೋಣ. ನಶ್ವರ ಮನಕ್ಕೆ ಕ್ಷಣಿಕ ಸುಖದಲ್ಲಿ ಬಾಳುವಂತೆ ನಾವು ಮಾಡೋಣ. ನಶ್ವರ ಮನಕ್ಕೆ ಕ್ಷಣಿಕ ಸುಖದಲ್ಲಿ ಬಾಳುವಂತೆ ನಾವು ಮಾಡೋಣ. ಬದುಕಲಿ ನೊಂದ ಬವಣೆಗೆ ನಾವು ಹೃದಯ ಸ್ಪಂದನೆ ನೀಡೋಣ. ಬದುಕಲಿ ನೊಂದ ಬವಣೆಗೆ ನಾವು ಹೃದಯ ಸ್ಪಂದನೆ ನೀಡೋಣ. ಏಷ್ಯಾದ ಬೆಳಕು ಬುದ್ಧನಂತೆ ನಾವು ಜಗದಿ ಶಾಂತಿಯ ನೀಡೋಣ. ಶುದ್ಧ ಮನದಲ್ಲಿ ಬುದ್ಧನಂತೆ ನಾವು ಎಲ್ಲರೂ ಒಂದೇ ಎನ್ನೋಣ.
ಮೌನ ಮನದಲ್ಲಿ ಬುದ್ಧನಂತೆ ನಾವು ದ್ವೇಷ ಕಲಹಗಳ ಅಳಿಸೋಣ. ಮೌನ ಮನದಲ್ಲಿ ಬುದ್ಧನಂತೆ ನಾವು ದ್ವೇಷ ಕಲಹಗಳ ಅಳಿಸೋಣ. ಬುದ್ಧನಂತೆ ನಾವು ಸಕಲ ಜೀವಿಗೆ ಕ್ಷಣಿಕ ಜೀವನ ತಿಳಿಸೋಣ. ಬುದ್ಧನಂತೆ ನಾವು ಸಕಲ ಜೀವಿಗೆ ಕ್ಷಣಿಕ ಜೀವನ ತಿಳಿಸೋಣ. ಏಷ್ಯಾದ ಬೆಳಕು ಬುದ್ಧನಂತೆ ನಾವು ಜಗದಿ ಶಾಂತಿಯ ನೀಡೋಣ. ಶುದ್ಧ ಮನದಲ್ಲಿ ಬುದ್ಧನಂತೆ ನಾವು ಎಲ್ಲರೂ ಒಂದೇ ಎನ್ನೋಣ. ಬನ್ನಿರಿ ಎಲ್ಲರೂ ಬುದ್ಧನ ಮನೆಗೆ ಶಾಂತಿಯ ಮಾರ್ಗದಿ ಹೋಗೋಣ. ಬನ್ನಿರಿ ಎಲ್ಲರೂ ಬುದ್ಧನ ಮನೆಗೆ ಶಾಂತಿಯ ಮಾರ್ಗದಿ ಹೋಗೋಣ. ಆಸೆಯ ದುಃಖಕ್ಕೆ ಮೂಲ ಕಾರಣ ಎಂಬುದು ಜಗಕ್ಕೆ ತಿಳಿಸೋಣ. ಆಸೆಯ ದುಃಖಕ್ಕೆ ಮೂಲ ಕಾರಣ ಎಂಬುದು ಜಗಕ್ಕೆ ತಿಳಿಸೋಣ. ಏಷ್ಯಾದ ಬೆಳಕು ಬುದ್ಧನಂತೆ ನಾವು ಜಗದಿ ಶಾಂತಿಯ ನೀಡೋಣ. ಶುದ್ಧ ಮನದಲ್ಲಿ ಬುದ್ಧನಂತೆ ನಾವು ಎಲ್ಲರೂ ಒಂದೇ ಅನ್ನೋಣ. ಶುದ್ಧ ಮನದಲ್ಲಿ ಬುದ್ಧನಂತೆ ನಾವು ಎಲ್ಲರೂ ಒಂದೇ ಎನ್ನೋಣ. ಏಷ್ಯಾದ ಬೆಳಕು ಬುದ್ಧನಂತೆ ನಾವು ಜಗದಿ ಶಾಂತಿಯ ನೀಡೋಣ. ಶುದ್ಧ ಮನದಲ್ಲಿ ಬುದ್ಧನಂತೆ ನಾವು ಎಲ್ಲರೂ ಒಂದೇ ಎನ್ನೋಣ. ಬುದ್ಧಂ ಶರಣಂ ಗಚ್ಛಾಮಿ, ಧಮ್ಮಂ ಶರಣಂ ಗಚ್ಛಾಮಿ, ಸಂಘಂ ಶರಣಂ ಗಚ್ಛಾಮಿ, ಬುದ್ಧಂ ಶರಣಂ ಗಚ್ಛಾಮಿ. ಸಾಧು ಸಾಧು ಸಾಧು. ಎಲ್ಲರಿಗೂ ಧನ್ಯವಾದಗಳು. ನಿಮ್ಮವನೇ ಆದ ದೇವರಾಜ್, ಬಸವನಹಳ್ಳಿ, ಹಾಸನ ಜಿಲ್ಲೆ.